ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ರೀ ಸರ್, ಓಮಿನಿ ವ್ಯಾನಿಗೆ ಹಾಕಿದ್ರಲ್ಲ, ಹೇಳಿರಿ.
ಹಾಂ, ಕೊಡೋದೈತೆ ನೋಡ್ರಿ ಅಣ್ಣ. ಅದು 2012 ಮಾಡಲ್ ಅಣ್ಣ, ಸೆಕೆಂಡ್ ಓನರ್.
Okay, second ಓನರ್ ರೀ?
ಹ್ಞೂ ರೀ ಅಣ್ಣ, MPFI engine ಐತ್ರಿ ಅಣ್ಣ, ಪ್ಯೂರ್ ಪೆಟ್ರೋಲ್ ಅಣ್ಣ.
ಓಕೆ.
8 ಸೀಟ್ರ್ ಗಾಡಿ ಅಣ್ಣ ಅದು.
8 ಸೀಟರ್ ಐತ್ರಿ, 7+1?
ಹಾಂ ರೀ, 7+1 ಐತ್ರಿ. Pure petrol, MPFI engine, second owner, manufacture 2012 ಐತ್ರಿ, ರಿಜಿಸ್ಟ್ರೇಷನ್ 2012 ಐತ್ರಿ ಅಣ್ಣ, second ಓನರ್. ವೈಟ್ ಕಲರ್ ಗಾಡಿ.
ಕಿಲೋಮೀಟ್ರ್ ಎಷ್ಟು ಆಗೈತೆ ರೀ ರನ್ನಿಂಗ್?
ಕಿಲೋಮೀಟ್ರ್ ಒಂದು ಚಿಲ್ಲರ್ ಆಗೈತ್ರಿ ಸರ್.
ಓಕೆ, ರನ್ನಿಂಗ್ ಮೀಟ್ರ್ ಚಲ್ತಿನೇ ಐತಿಲ್ಲ ರೀ ಸರ್?
ಹಂಗೆ ಚಲ್ತಿನ ಐತಿ ಸಾಹೇಬ್ರೆ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ?
ಟೈರ್ ಕಂಡೀಷನ ಒಂದು 50% ಅದಾವ ಅಣ್ಣ.
ಹಾಂ ರೀ.
ಇನ್ಸೂರೆನ್ಸು ರನ್ನಿಂಗ್ ಐತ್ರಿ ಅಣ್ಣ.
ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ, ಎಲ್ಲಿ ತನಕ ಐತ್ರಿ?
ಇನ್ಸೂರೆನ್ಸ್ ಇನ್ನೊಂದು 2, 3, 4 ತಿಂಗ್ಳು ಐತೆ ಅಣ್ಣ.
3-4 ತಿಂಗಳ ತನಕ ಐತ್ರಿ?
ಹಾಂ, 3-4 ತಿಂಗ್ಳ ತನಕ ಐತೆ ನೋಡ್ರಿ ಅಣ್ಣ.
ಓಕೆ ರೀ, LPG ಐತ್ರಿ ಗಾಡಿಗೆ?
LPG ಇಲ್ಲ ಅಣ್ಣ, ಪ್ಯೂರ್ ಪೆಟ್ರೋಲ್.
ಓಕೆ, ಮೈಲೇಜ್ ಎಲ್ಲ ಕರೆಕ್ಟ್ ಕೊಡ್ತೈತಿಲ್ಲ ರೀ?
ಹಾಂ, ಕರೆಕ್ಟ್ ಕೊಡ್ತದೆ sir.
Okay, engine condition, body condition ಏನು ಪ್ರಾಬ್ಲಮ್ ಇಲ್ಲ?
ಏನು ಇಲ್ಲ ರೀ ಅಣ್ಣ, ಮೊನ್ನೆನೇ ಎಲ್ಲ ಒಂದು 35-40 ಸಾವಿರ ರೂಪಾಯಿ ಖರ್ಚು ಮಾಡಿ ಎಲ್ಲ ಸಣ್ಣ ಪುಟ್ಟ ಟಚಪ್, ಸ್ಟಿಂಕ್ರಿಂಗ್ ಅವು ಇದು ಎಲ್ಲ ಕೆಲಸ ಮಾಡ್ಸಿದ್ದೀನಿ ಸರ್.
ಹಾಂ ರೀ.
ಇಂಜಿನ್ದಾಗ ಏನೂ ಕೆಲಸ ಇಲ್ಲ ರೀ.
ಏನು ಕೆಲಸ ಇಲ್ಲ ರೀ ಬಿಲ್ಕುಲ್?
ಹಾಂ.
ಓಕೆ ರೀ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ರೀ ಮಾಡ್ಸಿರೇನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಐತಿ ಏನಿಲ್ಲ ರೀ ಅಣ್ಣ. ಒಳಗೆ ಸೀಟ್ ಕವರ್ ಐತಿ, floor mat, seat cover, seating ಐತಿ, ಎಲ್ಲ ಮಾಡ್ಸೀನಿ ಅಣ್ಣ.
ಓಕೆ ಸರ್, ಸಿಸ್ಟಮ್ ಐತ್ರಿ ಮ್ಯೂಸಿಕ?
ಹಾಂ, ಸಾದಾ ಟೈಪ್ ಐತೆ ಅಣ್ಣ.
ಹೌದ್ರಾ?
ಹಾಂ.
ಓಕೆ ರೀ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ ಮತ್ತು ಡೆಂಟ್ ಸ್ಕ್ರಾಚಸ್ ಗಾಡಿ ಮೇಲೆ ಕೇಸಸ್ ಓವರ್
ಏನೂ ಇಲ್ಲ ರೀ, ಏನಿಲ್ಲ, ಏನೂ ಇಲ್ಲ ರೀ ಅಣ್ಣ, ಏನೇನು ಇಲ್ಲ ರೀ ಅಣ್ಣ.
ಹೌದ್ರಾ?
ಹ್ಞೂ ರೀ.
ಓಕೆ ರೀ ಸರ್, ರೇಟ್ ಏನು ಹೇಳಾಕತ್ತೀರಿ?
ರೇಟ 1,80,000 ಹೇಳಿ ಅಣ್ಣ, ಮುಂದೆ ಬಂದು ಗಾಡಿ ನೋಡಿರಿ, ನೋಡಿ ಹೆಚ್ಚು ಕಡಿಮೆ ಮಾಡಿಕೊಡೋಣ ರೀ ಅಣ್ಣ.
ಹಾಂ. ಹ್ಞೂ, ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್?
ಏನೊಂದು 60ರ ತನಕ ಕೊಡೋಣ ಅಣ್ಣ, ಒಂದು 60ರ ತನಕ.
ಒಂದು 60 ತನಕ ಕೊಡ್ತೀರಿ?
ಹಾಂ ರೀ.
ಓಕೆ, ಹತ್ತಿರ ಬಂದರೆ ಏನು ಹೆಚ್ಚು ಕಡಿಮೆ ಆಗತ್ತೆ ರೀ ಇನ್ನೂ?
ಮುಂದೆ ಬರ್ರಿ ಅಣ್ಣ, ಇನ್ನೊಂದು 5-10 ಸಾವಿರ ಏನಾರ ಹೆಚ್ಚು ಕಡಿಮೆ ಮಾಡೋಣ ರೀ.
ಓಕೆ ರೀ, 12 ಮಾಡಲ್, ಸೆಕೆಂಡ್ ಓನರ್ ನೀವು, ಹೌದಾ? ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ, ತೊಗೊಳೋರು ತರ್ಡ್ ಓನರ್ ಅಣ್ಣ.
ಓಕೆ ಸರ್, ನೋಡಿರಿ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ ಆದಷ್ಟು, ಹೌದಾ?
ಹಾಂ ರೀ, ಹಾಂ ರೀ.
ಇದು ಗಾಡಿ ಇರೋದು ಸರ್ ಲೊಕೇಶನ್?
ಇದು ಗಾಡಿ ಇರೋದು ಲೊಕೇಶನ್ ಇಲ್ಲಿ ಸರ್, ಇಲ್ಲಿ ಇದಕ್ಕೆ ಬರ್ಬೇಕು ಸರ್, ನರಗುಂದ ತಾಲೂಕು ಸರ. ನರಗುಂದ ತಾಲೂಕ್ಲಿಂದ ಒಂದು ಕೊಣ್ಣೂರು ಅಂತೇಳಿ ಹಳ್ಳಿ ಬರ್ತದೆ ಸರ್.
ಓಕೆ.
ಆ ಕೊಣ್ಣೂರಿಗೆ ಬಂದುಬಿಟ್ರೆ ನಾ ಗಾಡಿ ತೊಗೊಂಡು ಬರ್ತೀನಿ ಸರ್.
ಓಕೆ, ಇದು ಎಲ್ಲಿ ರೀ ನಿಮ್ದು ಕಾಂಟ್ಯಾಕ್ಟ್ ನಂಬರ್?
ಹಾಂ, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿ ಆದಷ್ಟು ಇದು ಮಾಡಿ. Thank you sir.
ಹಾಂ.